ನಮಸ್ಕಾರ ಗೆಳೆಯರೇ, ಚೀನಾದ ನೌಕಾಪಡೆ, ವಾಯುಪಡೆ ಅಥವಾ ಭೂಸೇನೆಯ ಉನ್ನತ ಅಧಿಕಾರಿಗಳು ಸೇವಾನಿವೃತ್ತರಾದಾಗ ಅವರು ಚೀನಾದ ಮೀಡಿಯಾ ಆರ್ಗನೈಸೇಷನ್ಸ್ ಅಥವಾ ಥಿಂಕ್ ಟ್ಯಾಂಕ್ಗಳ ಭಾಗವಾಗ್ತಾರೆ. ನಂತರ ಈ ಮಾಜಿ ಅಧಿಕಾರಿಗಳು ಚೀನಾದ ಪ್ರಚಾರವನ್ನ ಮುಂದುವರಿಸುತ್ತಾರೆ. ಇವರು ಚೀನಾದ ಸೇನೆಯಲ್ಲಿ ಉನ್ನತ ಹುದ್ದೆಗಳನ್ನು ಹೊಂದಿದ ಕಾರಣ ಅವರ ಮೂಲಕ ಪ್ರಚಾರವನ್ನ ಹರಡುವುದು ಚೀನಾಗೆ ಸುಲಭವಾಗ್ತದೆ. ನಿಮ್ಮ ಮಾಹಿತಿಗಾಗಿ ಹೇಳುವುದಾದರೆ ಗೆಳೆಯರೇ, ಚೀನಾದಲ್ಲಿ ಅಲ್ಲಿನ ಸರ್ವಾಧಿಕಾರಿ ಸರ್ಕಾರದ ಇಚ್ಛೆ ಇಲ್ಲದೆ ಯಾರು ಏನನ್ನು ಮಾತಾಡುವುದಕ್ಕೆ ಸಾಧ್ಯವಿಲ್ಲ. ಇತ್ತೀಚೆಗೆ ಚೀನಾ ನೌಕಾಪಡೆಯ ಮಾಜಿ ಅಡ್ಮಿರಲ್ ಸುನ್ ಜಿಯಾನ್ ಗುವೊ ಅವರು ಭಾರತದೊಂದಿಗಿನ ಯುದ್ಧದ ಬಗ್ಗೆ ನೀಡಿರುವ ಹೇಳಿಕೆಗಳು ಆಶ್ಚರ್ಯಕರವಾಗಿವೆ. ಪ್ರಸ್ತುತ China Institute for International Strategic ಸ್ಟಡೀಸ್ನ ಅಧ್ಯಕ್ಷರಾಗಿರುವ ಸುನ್ ಜಿಯಾನ್ ಗುವೊ ಅವರು ಚೀನಾ ಯಾವತ್ತಿಗೂ ಭಾರತದೊಂದಿಗೆ ಯುದ್ಧ ಮಾಡುವುದಿಲ್ಲ, ಯಾಕಂದ್ರೆ ಅದರ ಗಮನ ತೈವಾನ್ನಂತಹ ಭೂ ರಾಜಕೀಯ ಆದ್ಯತೆಗಳ ಮೇಲೆ ಕೇಂದ್ರೀಕೃತವಾಗಿದೆ. ಚೀನಾದ ರೆಡ್ ಲೈನ್ ತೈವಾನ್ ಆಗಿದೆ, ಭಾರತವಲ್ಲ. ಸುನ್ ಜಿಯಾಗುವೊ ಅವರ ಪ್ರಕಾರ ಭಾರತ ಮತ್ತು ಚೀನಾ ನಡುವೆ ಯುದ್ಧ ನಡೆದರೆ ಅದು ಕೇವಲ ಸೀಮಿತ ಯುದ್ಧವಾಗಿರ್ತದೆ. ಯಾಕಂದ್ರೆ ಇವೆರಡರ ನಡುವೆ ಕೇವಲ ಗಡಿ ವಿವಾದವಿದೆ. ಈ ವಿವಾದವನ್ನ ಬಗೆಹರಿಸಿದ ನಂತರ ಪರಿಸ್ಥಿತಿ ಸಾಮಾನ್ಯವಾಗ್ತದೆ. ಆದರೆ ತೈವಾನ್ ಚೀನಾಗೆ ಅಖಂಡತೆ ಮತ್ತು ರಾಷ್ಟ್ರೀಯತೆಯ ವಿಷಯವಾಗಿದೆ. ಜೀರೋ ಸಮ್ ಗೇಮ್ ಮತ್ತು ತೈವಾನ್. ಚೀನಾದ ಮಾಜಿ ಅಡ್ಮಿರಲ್ ಅವರು ಭಾರತದೊಂದಿಗಿನ ಯುದ್ಧವು ಚೀನಾಗೆ ಜೀರೋ ಸಮ್ ಗೇಮ್ ಅಲ್ಲ ಅಂತ ಹೇಳಿದರು. ಜೀರೋ ಸಮ್ ಗೇಮ್ ಅಂದ್ರೆ ಒಂದು ಕಡೆಯವರು ಪೂರ್ಣವಾಗಿ ಗೆಲ್ಲಬೇಕಾದ್ರೆ ಇನ್ನೊಂದು ಕಡೆ ಪೂರ್ಣವಾಗಿ ಸೋಲಬೇಕು. ಆದರೆ ಭಾರತದೊಂದಿಗಿನ ಯುದ್ಧದಲ್ಲಿ ಚೀನಾ ಅಥವಾ ಭಾರತಕ್ಕೆ ಯಾರು ಸಂಪೂರ್ಣ ಜಯ ಸಾಧಿಸುವುದಿಲ್ಲ, ಬದಲಾಗಿ ಎರಡು ದೇಶಗಳು ನಷ್ಟ ಅನುಭವಿಸುತ್ತವೆ. ಆದರೆ ಚೀನಾ ತೈವಾನ್ ಅನ್ನ ಜೀರೋಸಮ್ ಎಂದು ಪರಿಗಣಿಸುತ್ತದೆ. ಚೀನಾ ತೈವಾನ್ ಅನ್ನ ಸಂಪೂರ್ಣವಾಗಿ ವಶಪಡಿಸಿಕೊಂಡ್ರೆ ಅದು ಚೀನಾಗೆ ಜೀರೋ ಸಮ್ ಗೇಮ್ ಆಗ್ತದೆ. ಯಾಕಂದ್ರೆ ಅಲ್ಲಿ ಚೀನಾ ಗೆಲ್ಲುವುದು ಅಷ್ಟೇ ಅಲ್ಲದೆ ಅಮೆರಿಕ ಸಹ ಸೋಲ್ತದೆ. ಅಂದ್ರೆ ಚೀನಾ ತೈವಾನ್ ಅನ್ನ ವಶಪಡಿಸಿಕೊಂಡ್ರೆ ಅಮೆರಿಕ ಸೋತಂತೆ. ಭಾರತದ ಬಗ್ಗೆ ಸೌಮ್ಯ ಧೋರಣೆಯ ಕಾರಣ ಚೀನಾ ತನ್ನ ಮಾಜಿ ಉನ್ನತ ಸೇನಾಧಿಕಾರಿಗಳನ್ನ ಬಳಸಿ ಭಾರತದ ಬಗ್ಗೆ ಸೌಮ್ಯ ರಾಜನೀತಿ ತೋರಿಸುವುದಕ್ಕೆ ಪ್ರಯತ್ನಿಸುತ್ತಿದೆ ಅನ್ನೋದನ್ನ ಇದು ಸೂಚಿಸುತ್ತದೆ. ಈ ಚೀನಾ ಭಾರತದೊಂದಿಗೆ ಯಾವುದೇ ದೊಡ್ಡ ಯುದ್ಧಕ್ಕೆ ಇಳಿಯುವುದಿಲ್ಲ ಅಂತ ತೋರಿಸುವ ಮೂಲಕ ತನ್ನ ಸಂಪೂರ್ಣ ಗಮನ ತೈವಾನ್ ಮೇಲೆ ಇದೆ ಅಂತ ಜಗತ್ತಿಗೆ ಮನವರಿಕೆ ಮಾಡಲು ಪ್ರಯತ್ನಿಸುತ್ತಿದೆ. ಮಾಜಿ ಅಡ್ಮಿರಲ್ ಅವರು ಭಾರತ ಈಗ ಬಲಿಷ್ಠವಾಗಿದೆ ಅನ್ನೋದನ್ನು ಸಹ ಒಪ್ಪಿಕೊಂಡಿದ್ದಾರೆ. ಗೆಳೆಯರೇ, ಚೀನಾದ ಒಂದು ಕಾರ್ಯತಂತ್ರದ ದಾಖಲೆಯ ಪ್ರಕಾರ ಚೀನಾ ಏಕಕಾಲಕ್ಕೆ ಎರಡು ರಣರಂಗಗಳಲ್ಲಿ ಯುದ್ಧ ಬಯಸುವುದಿಲ್ಲ. ಚೀನಾ ತೈವಾನ್ ಮೇಲೆ ದಾಳಿ ಮಾಡಲು ಯೋಚಿಸಿದಾಗ ಅದು ಭಾರತದೊಂದಿಗೆ ಯಾವುದೇ ರೀತಿಯ ಉದ್ವಿಗ್ನತೆಯನ್ನ ತಪ್ಪಿಸುತ್ತದೆ. ಆಗ ಭಾರತದ ಬಗ್ಗೆ ಹೆಚ್ಚು ಉದಾರವಾದ ಧೋರಣೆಯನ್ನ ತೋರಿಸುತ್ತದೆ. ಚೀನಾ ಭಾರತದ ಕಡೆ ಸೌಮ್ಯವಾಗಿ ವರ್ತಿಸಲು ಪ್ರಾರಂಭಿಸಿದರೆ ಮತ್ತು ರಫ್ತುಗಳಲ್ಲಿ ರಿಯಾಯಿತಿ ನೀಡಲು ಪ್ರಾರಂಭಿಸಿದರೆ ಅದು ತೈವಾನ್ ಮೇಲೆ ದಾಳಿ ಮಾಡುವುದಕ್ಕೆ ಸಿದ್ಧವಾಗ್ತಾ ಇದೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.